ಶಿಡ್ಲಘಟ್ಟದಲ್ಲಿ ಸಮಾಜಮುಖಿ ಚಟುವಟಿಕೆ, ಗಣೇಶ ಹಬ್ಬ ಹಾಗೂ ಬ್ರಾಹ್ಮಣರ ಸಂಘಕ್ಕೆ ಬೀರಪ್ಪನಹಳ್ಳಿ ನರಸಿಂಹಮೂರ್ತಿ ಆರ್ಥಿಕ ಸಹಾಯ. ಶಿಡ್ಲಘಟ್ಟ ಗೌರಿ ಗಣೇಶ ಹಬ್ಬದ ಸಂಭ್ರಮದಲ್ಲಿ ಮೀನಾಕ್ಷಿ ಫೌಂಡೇಶನ್ ಸಂಸ್ಥಾಪಕ ಅಧ್ಯಕ್ಷ ಹಾಗೂ ಸಮಾಜ ಸೇವಕ ಬೀರಪ್ಪನಹಳ್ಳಿ ನರಸಿಂಹಮೂರ್ತಿಯವರು ತಾಲೂಕಿನ ಅನೇಕ ಗ್ರಾಮಗಳಿಗೆ ಭೇಟಿ ನೀಡಿ ದೇವರ ದರ್ಶನ ಪಡೆದು ಮತ್ತು ಸಾರ್ವಜನಿಕರೊಂದಿಗೆ ಆತ್ಮೀಯ ಸಂವಾದ ನಡೆಸಿದರು. ತಲಕಾಯಲ ಬೆಟ್ಟದ ಶ್ರೀ ಲಕ್ಷ್ಮೀ ವೆಂಕಟರಮಣ ಸ್ವಾಮಿ ದೇವಾಲಯಕ್ಕೆ ಭೇಟಿ ನೀಡಿದ ಅವರು, ಬ್ರಾಹ್ಮಣ ಸಂಘ ಆಯೋಜಿಸಿರುವ ಸೆಪ್ಟೆಂಬರ್ ಹದಿನಾಲ್ಕರ ಸುವರ್ಣ ಸಂಭ್ರಮ ಸಮ್ಮಿಲನಕ್ಕೆ ಧನ ಸಹಾಯವನ್ನ ಮಾಡಿದ್ರು. ಬೀರಪ್ಪನಹಳ್ಳಿಯಲ್ಲಿ ಗಣೇಶನಿಗೆ ವಿಶೇಷ ಪೂಜೆ ಸಲ್ಲಿಸಿದ ನಂತರ ನಾಚಗಾನಹಳ್ಳಿಯಲ್ಲಿ ಗ್ರಾಮಸ್ಥರು ತಮಟೆ ಬಾರಿಸಿ ಅದ್ದೂರಿಯಾಗಿ ಸ್ವಾಗತಿಸಿದ್ರು. ಅಲ್ಲಿಯೂ ಗಣಪನಿಗೆ ಪೂಜೆ ಸಲ್ಲಿಸಿ ಜನರ ಅಹವಾಲುಗಳನ್ನು ಕೇಳಿ ಗ್ರಾಮೀಣ ಸಮಸ್ಯೆಗಳ ಬಗ್ಗೆ ಚರ್ಚಿಸಿದ್ರು. ಪಿಳ್ಳಗುಂಡ್ಲಹಳ್ಳಿ ಸೇರಿದಂತೆ ಹಲವಾರು ಗ್ರಾಮಗಳಿಗೆ ಭೇಟಿ ನೀಡಿದ ನರಸಿಂಹಮೂರ್ತಿ ಎಲ್ಲೆಡೆ ಜನರ ಆತ್ಮೀಯ ಸ್ವಾಗತವನ್ನು ಸ್ವೀಕರಿಸಿದ್ರು. ನಂತರ ಮಾತನಾಡಿದ ನರಸಿಂಹಮೂರ್ತಿಯವರು, ಗ್ರಾಮಗಳ ಅಭಿವೃದ್ಧಿ ಮತ್ತು ಸಾರ್ವಜನಿಕ ಕಲ್ಯಾಣವೇ ನನ್ನ ಧ್ಯೇಯ. ದೇವಾಲಯಗಳ ಮೂಲಕ ಧಾರ್ಮಿಕ ಸಾಂಸ್ಕೃತಿಕ ಏಕತೆಯನ್ನು ಬಲಪಡಿಸ್ತೇವೆ, ಜೊತೆಗೆ ಗ್ರಾಮೀಣ ಸಮಸ್ಯೆಗಳ ಪರಿಹಾರಕ್ಕಾಗಿ ಶ್ರಮಿಸ್ತೇನೆ ಅಂತ ತಿಳಿಸಿದ್ರು. ಎರಡ್ ಸಾವಿರದ ಇಪ್ಪತ್ತೆಂಟರ ಶಿಡ್ಲಘಟ್ಟ ವಿಧಾನಸಭಾ ಚುನಾವಣೆಗೆ ಸ್ಪರ್ಧಿಸುವ ಕುರಿತು ಕೇಳಿದ ಪ್ರಶ್ನೆಗೆ ಅವರು, ನಾನು ಮೊದಲು ರೈತ, ಬಳಿಕ ಉದ್ಯಮಿ, ನಂತರ ಸಮಾಜ ಸೇವಕ. ಜನರ ಆಶೀರ್ವಾದ ಇದ್ರೆ ಎರಡ್ ಸಾವಿರದ ಇಪ್ಪತ್ತೆಂಟರಲ್ಲಿ ಸ್ಪರ್ಧಿಸ್ತೇನೆ. ಯಾವ ಪಕ್ಷದಿಂದ ಸ್ಪರ್ಧಿಸೋದು ಅನ್ನೋದನ್ನ ಇನ್ನೊಂದು ವರ್ಷದ ನಂತರ ಸ್ಪಷ್ಟಪಡಿಸ್ತೇನೆ ಅಂತ ಹೇಳಿದ್ರು. ಈ ಸಂದರ್ಭದಲ್ಲಿ ಬೀರಪ್ಪನಹಳ್ಳಿ ದ್ಯಾವಪ್ಪ, ಪಿಲ್ಲಗುಂಡ್ಲಹಳ್ಳಿ ಮಾಜಿ ಗ್ರಾಮ ಪಂಚಾಯಿತಿ ಅಧ್ಯಕ್ಷ ನರಸಿಂಹಾರೆಡ್ಡಿ, ಕುರುಬರಪೇಟೆ ಚಂದ್ರಶೇಖರ, ಮಾಜಿ ತಾಲೂಕ್ ಪಂಚಾಯತ್ ಅಧ್ಯಕ್ಷ ಬಸವನಾಪರ್ತಿ ವೇಣುಗೋಪಾಲ್, ಕೊತ್ತನೂರಿನ ಮಾಜಿ ಗ್ರಾಮ ಪಂಚಾಯಿತಿ ಅಧ್ಯಕ್ಷ ಕುಪ್ಪೇನಹಳ್ಳಿ ರವಿ, ಯುವ ಮುಖಂಡರು ಬಿಎಂ ಕೃಷ್ಣ, ಹರಿಕೃಷ್ಣ, ನರಸಿಂಹರಾಜು, ನಾಗೇಶ್, ಮಂಜುನಾಥ್, ವಕೀಲ ಸುದೀಪ್, ಬಚ್ಚಳ್ಳಿ ನರಸಿಂಹಮೂರ್ತಿ, ಮರಪ್ಪನಹಳ್ಳಿ ಮುರಳಿ ಸೇರಿದಂತೆ ಅನೇಕ ಗ್ರಾಮಸ್ಥರು, ಭಕ್ತಾದಿಗಳು ಹಾಗೂ ಅಭಿಮಾನಿಗಳು ಭಾಗವಹಿಸಿದರು. ವರದಿ ನಂದಿರಾಜೇಶ್, ಶಿಡ್ಲಘಟ್ಟ.
ಅಲ್ಲಿ
ಹದಿನಾಲ್ಕು ಇಲ್ಲಿ ಕಾರ್ಯಕ್ರಮ ಇದೆ.
ಹ್ಮ್.
ಅದಕ್ಕೆ ಸ್ವಾಮಿ ಬಂದಿರೋದು.
ಬ್ರಾಹ್ಮಣ ಸಂಘದ. ಹೌದು, ಅದಕ್ಕೋಸ್ಕರ ತಾವು ತಾವು ಭಾಗವಹಿಸ್ಬೇಕು.
ನಾವು ಬರಬೇಕು.
ಹಾಂ, ಹದಿನಾಲ್ಕು ಬೆಳಿಗ್ಗೆ ತುಂಬಾ ಚೆನ್ನಾಗಿರುತ್ತೆ ಕಾರ್ಯಕ್ರಮ, ಬನ್ನಿ ಎಲ್ಲ.
ಹದಿನಾಲ್ಕು ಇನ್ವಿಟೇಷನ್ನು ಸೇರಿಸಿ
ಸಾವಿರದ ಇನ್ನೂರು ಜನ ಸೇರ್ತಾರೆ ಸರ್ ಡಿಸ್ಟ್ರಿಕ್ಟ್ ಎಲ್ಲ.
ಹಾಂ,
ಡಿಸ್ಟಿಕ್ ಎಲ್ಲ ಸೇರಿಸಿ ಸೇರಿಸಿ.
ಅದಕ್ಕೆ ಅವರು
ಹ್ಮ್.
ರಾಜಣ್ಣ ಅವರು.
ರಾಜೇಂದ್ರ,
ನನ್ನ ತಮ್ಮವರು ಅದೇ ಗೆಸ್ಟ್ ಹೌಸಲ್ಲಿ
ಹಾಂ, ಮಂಜುನಾ ಮಂಜು ಮಂಜು ಮಂಜುನಾಥ್ ಅಂತ ಬಾಲಗುರು ಇದರಲ್ಲಿ.
ಆಯ್ತು ಸ್ವಾಮಿ,
ತುಂಬಾ ಸಂತೋಷ. ಬಿಡುವಾಗ ಬನ್ನಿ, ಕುಟುಂಬ ಸಮೇತ ಬನ್ನಿ.
ಆಯ್ತು. ಆಯ್ತು ಆಯ್ತು.
ಹಾಂ.
ಒಂದು ನಿಮಿಷ ಮಾತಾಡಿ ಸರ್, ಹೇಳಿ ಸರ್.
ಅನ್ನ ಸಂತರ್ಪಣೆಗೆ ಆ ದಿವಸ ತಲಕಾಯಲ ಬೆಟ್ಟದ ಬ್ರಾಹ್ಮಣ ಸಂಘ ಅವರು ಶಿಡ್ಲಘಟ್ಟ ತಾಲೂಕು, ಚಿಕ್ಕಬಳ್ಳಾಪುರ ಜಿಲ್ಲೆ ಸುವರ್ಣ ಸಂಭ್ರಮದ ಆ, ಸಮ್ಮೇಳನ ಮಾಡ್ತಾ ಇದ್ದಾರೆ.
ಹ್ಞೂ ಸರ್. ಅದಕ್ಕೆ
ಅದಕ್ಕೋಸ್ಕರ ನಾವು ಒಂದು ನಾನ್ನೂರು ಜನಕ್ಕೆ ಅನ್ನ ಸಂತರ್ಪಣೆ ಅಂತ ಹೇಳಿದ್ದಾರೆ.
ಹೌದು ಸರ್.
ಅದಕ್ಕೆ ನಮ್ಮ ಕೈಲಾದಷ್ಟು ಸಹಾಯ ಮಾಡಿದ್ದೀವಿ ಅನ್ನ ಸಂತರ್ಪಣೆಗೋಸ್ಕರ.
ಆದಷ್ಟು.
ಧನ್ಯವಾದ.
ಆ, ಈ ತಲಕಾಯಲ ಬೆಟ್ಟದ ಬ್ರಾಹ್ಮಣ ಸಂಘ ವತಿಯಿಂದ ನಮಗೆ ಆಹ್ವಾನದ ಮೇರೆಗೆ ನಾವು ಬಂದಿರುತ್ತೇವೆ ಇಲ್ಲಿ. ಅವ್ರದ್ದು ಐವತ್ತನೇ ವರ್ಷದ ಸುವರ್ಣ ಸಂಭ್ರಮದ ಸಮ್ಮೇಳನ ನಡೆಯುತ್ತೆ. ಅದಕ್ಕೋಸ್ಕರ ಇಲ್ಲಿ ಅನ್ನ ಸಂತರ್ಪಣೆ ಮಾಡಬೇಕೆಂದು ಅವರು ಕೋರಿರುತ್ತಾರೆ. ಅದಕ್ಕೋಸ್ಕರ ಬಂದು ನಮ್ಮ ಕೈಯಲ್ಲಾದಷ್ಟು ಸಹಾಯ ಮಾಡಿ ಅವರಿಗೆ ನಾವು ಆ ಕಾರ್ಯಕ್ರಮದಲ್ಲಿ ಪಾಲ್ಗೊಂಡು ಆ ಪ್ರೋಗ್ರಾಮನ್ನು ಯಶಸ್ವಿ ಮಾಡಬೇಕೆಂದು ಇಷ್ಟಪಡುತ್ತಿದ್ದೇವೆ.
ಸರ್, ಮತ್ತೆ ಬೀರಪ್ಪನಹಳ್ಳಿ ನರಸಿಂಹಮೂರ್ತಿ ಅವರು ಒಂದ್ ಕಡೆ ಉದ್ಯಮಿ ಅಂತಾರೆ, ಇನ್ನೊಂದ್ ಕಡೆ ಸಮಾಜ ಸೇವಕರು ಅಂತಾರೆ. ಅದ್ರ ಬ ಎರಡು
ಎರಡು, ಉದ್ಯಮಿ ಮತ್ತು ಸಮಾಜ ಸೇವಕರು.
ಸರ್, ಮುಂದಿನ Okay sir.
ಫಸ್ಟು ರೈತರು. First ಹುಟ್ಟುತ್ತಾ ರೈತರು, ಆಮೇಲೆ it is an ಉದ್ಯಮಿ, ಆಮೇಲೆ ಸಮಾಜ ಸೇವಕರು.
ಇನ್ನು ಮುಂದಿನ ಎರಡ್ ಸಾವಿರದ ಇಪ್ಪತ್ತೆಂಟು ಚುನಾವಣೆಗೆ ಏನಾದರೂ ಸ್ಪರ್ಧೆ ಮಾಡಬಹುದಾ ಅಂತ ಕ್ವಶನ್ ಇದೆ.
ಕ್ವಶನ್ ಆಲ್ರೆಡಿ ಮೊನ್ನೆ ಡಿಸ್ಕ್ಲೋಸ್ ಮಾಡಿದೀವಲ್ಲಪ್ಪ.
ಅಲ್ಲ, ನಾವಿರ್ಲಿಲ್ಲ ಸರ್, ಅದರಿಂದ ನಮ್ಮ ಚಾನಲ್ ಅಲ್ಲಿ.
ಅದು ಡಿಸ್ಕ್ಲೋಸರ್ ಆಲ್ರೆಡಿ ಮಾಡಿದೀವಿ. ಎರಡ್ ಸಾವಿರದ ಇಪ್ಪತ್ತೆಂಟಕ್ಕೆ ನಾವು ಇದು ಎಮ್ ಎಲ್ ಎ ಎಲೆಕ್ಷನ್ಗೆ ಕಂಟೆಸ್ಟ್ ಮಾಡ್ತೀವಿ ಅಂತ ಆಲ್ರೆಡಿ ಡಿಸ್ಕ್ಲೋಸ್ ಮಾಡಿ.
ಸರ್, ಯಾವ್ದಾದ್ರೂ ಬೇರೆ ಪಕ್ಷ ಕಡೆ ಒಲವು ಇದೆಯಾ, ಇಲ್ಲ ಸ್ವತಂತ್ರವಾಗಿ ಸ್ಪರ್ಧೆ ಮಾಡ್ತೀರಾ?
ಸ್ವಲ್ಪ ತಾಳ್ಮೆಯಿಂದ ಕಾಯ್ತಾ ಇರ್ರಿ ಇನ್ನೂ ಒಂದು ವರ್ಷ, ಆಮೇಲೆ ನಾವು ಹೇಳ್ತೀವಿ ನಿಮಗೆ.
ಖಂಡಿತ ಸರ್. ಶಿಡ್ಲಘಟ್ಟ ಜನತೆಗೆ ನಿಮ್ಮ ಕಡೆಯಿಂದ ಇವತ್ತು ಗಣೇಶ ಹಬ್ಬದ ಒಂದು ವಿಶೇಷತೆ ಏನಾದರೂ ಒಂದು ಶಿಡ್ಲಘಟ್ಟ ಜನತೆಗೆ.
ಎಲ್ಲರಿಗೂ ಶುಭಾಶಯಗಳು. ಸಮಸ್ತ ಶಿಡ್ಲಘಟ್ಟ ಸಮಸ್ತ ನಾಡಿನ ಜನತೆಗೆ ಮತ್ತು ಶಿಡ್ಲಘಟ್ಟ ತಾಲೂಕು ಜನತೆಗೆ ಗಣೇ ಗೌರಿ ಗಣೇಶ ಹಬ್ಬದ ಶುಭಾಶಯಗಳು. ಮತ್ತು ಆ ಸಿದ್ಧಿ ಗಣಪತಿ ಸ್ವಾಮಿ ಮತ್ತು ವಿದ್ಯಾ ಗಣಪತಿ ಸ್ವಾಮಿ ಎಲ್ಲ ವಿದ್ಯಾರ್ಥಿಗಳಿಗೂ ಒಳ್ಳೆಯ ವಿದ್ಯೆ ಬುದ್ಧಿ ಕೊಟ್ಟು ಮತ್ತು ನಮ್ಮ ದೇಶ ಭಾರತ ಮಾತೆ ಉನ್ನತ ಸ್ಥಾನಕ್ಕೆ ಬರಬೇಕೆಂದು ನನ್ನ ಪ್ರಾರ್ಥನೆ.